अच्छा नहीं.
क्या अच्छा नहीं? क्या अच्छा नहीं? क्या अच्छा नहीं?
ಕಟಿಂಗ್ अच्छा नहीं. ಕಟಿಂಗ್ ಕಟಿಂಗ್ नहीं, ಕಟಿಂಗ್ ಕಟಿಂಗ್ नहीं, ಕಟಿಂಗ್ ಕಟಿಂಗ್ नहीं. ಶಾಪ್ ನೇಮ್ ಏನು? ಏರ್ ಅಂಡ್ ಫ್ಲೇರ್ ಅಂತನಾ? ಆ, ಅಲ್ಲ ಮ್ಯಾಮ್, ಇದು ಇಲ್ಲಿ ನಾವು ಹೇರ್ ಕಟ್ ಮಾಡ್ಸಂತ ಬಂದಿದ್ವಿ. ಅಲ್ಲ ಮ್ಯಾಮ್, ಈ ಥರನ ಕಟಿಂಗ್ ಮಾಡೋದು ಅಲ್ಲಿ ಹೇಳ್ ಹೇಳ್ದಂಗೆ ಮಾಡ್ಬೇಕಲ್ವಾ?
ಅಷ್ಟೇ. ಸೊ ಹಾಯ್ ಹೆಲೋ ಎಫ್ ಎಮ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome or welcome back to my YouTube channel guys guys
ಗಾಯ್ ಗಾಯ್ ಗೈಸ್ ನೋಡಿ ಗೈಸ್, ಇವತ್ತು ಡಬ್ಬಿಂಗ್ ಡಬ್ಬಿಂಗ್ ಮಾಡ್ತಿದ್ದೀವಿ ನಾವು. ಬನ್ನಿ ಗಾಯ್ಸ್, ಇವತ್ತು good morning guys, good morning ಮಾಡು.
Good morning.
ಇವತ್ತು ಸ್ಕೂಲ್ ಇದೆ, ಸ್ಕೂಲ್ಗೆ ಹೋಗಬೇಕು. ಮತ್ತು ಇವತ್ತು ನಂದು ನೇಲ್ಸ್ ಇಷ್ಟು ಉದ್ದ ಬೆಳೆದಿರೋದನ್ನ ಕಟ್ ಮಾಡಬೇಕು ಅಂತಿದ್ದಾರೆ. ನಾನು ಹಿಂಗೆ ಬೆಳೆಸ್ಕೋಬಾರ್ದು, ಯಾರು ಹಿಂಗೆ ಬೆಳೆಸ್ಕೋಬೇಡಿ. ನಾನು ಇನ್ಮೇಲೆ ಇವೆಲ್ಲ ಕಟ್ ಮಾಡ್ತಿದ್ದಾರೆ. ಓಕೆ ಬನ್ನಿ, ಇದೆಲ್ಲ ಕಟ್ ಮಾಡಿ ಸಿಗುವ. ನೋಡಿ ಗೈಸ್, ಹಿಂಗೆ ಚಿಕ್ಕ ಟೈಮ್ ಆಗಿತ್ತು, ಚಿಕ್ಕ ಹುಡುಗಿದು ಆಟ ಆಡ್ತಾರೆ ನೋಡಿ ಇಲ್ಲಿ. <laughs> ಎಷ್ಟು ನೋಡಿ, ನನ್ನ ನೇಲ್ಸ್ ಎಲ್ಲ ಫುಲ್ ಕಟ್ ಮಾಡೋಕ್ಕೋದ್ಲು.
ನಂದು
ಹ್ಞೂ, ಫುಲ್ ವೆರಿ ಗುಡ್. ಯಾರು ಗೈಸ್, ಯಾರು ನೇಲ್ಸ್ ಬೆಳ್ಕೋಬಾರ್ದು, ಬೆಳೆಸ್ಕೋಬಾರ್ದು. ಓಕೆ let's go guys, ಹೊರಡೋಣ, ಸ್ಕೂಲ್ ಟೈಮ್ ಆಯಿತು. ನೋಡಿ ಗೈಸ್, ನನ್ನ ಬುಟ್ಟ ತಿಂತ ಇರೋದು ಇದು ಮಾಂಕಡ. ಇದು ಕೂದಲು ಎಲ್ಬಿಟ್ಟೆ, ಕೂದಲು ಎಲ್ಬಿಟ್ಟೆ, ಕೂದಲು ಎಲ್ಬಿಟ್ಟೆ ಗೈಸ್.
ಮೊದ್ಲೇ ತಲೆನೋತಿದೆ ಅಲ್ಲಿ.
ಹೌದಾ? ಸಾರಿ ಸಾರಿ ಸಾರಿ. ನನ್ಗೊಟ್ಟೆ ನನ್ಗೊಟ್ಟೆ ಕೆಲಸ ಹೇಳ್ಬೇಕಲ್ವ ನೀನು? ಎಸ್, ಬೋಟಲ್ಲಿ ಎತ್ಕೊಂಡ್ಬರ್ಬೇಕಂತೆ. ಇವಾಗ ನನಗೆ ಊಟ ರೆಡಿಯಾಗಿದೆ, ಬನ್ನಿ ಊಟ ಮಾಡೋಣ.
ಹೊಟ್ಟೆ ಸ್ಥಿತಿಯಲ್ಲಿ ನೋಡಿದ್ರೆ ಜಾಲೆ ಬೆಂದಿರ್ಲಿಲ್ಲ.
ಎಸ್, ನನಗೂ ಊಟ ಮಾಡ್ತೀನಿ. ನನಗೆ ಊಟ ಇವಾಗ ಏನೋ ದಾಲ್ ಸಾಂಬಾರು ಆಮ್ಲೆಟ್ ಕೊಟ್ಟು ಅವ್ರು ಊಟ ಮಾಡ್ತಿದ್ದಾರೆ. ಬನ್ನಿ ಲೆಟ್ಸ್ ಊಟ ಮಾಡೋಣ. ಸ್ವಲ್ಪ ಹಂಗೆ ಹೇರ್ ಕಟ್ ಮಾಡೋದಿತ್ತು, ಸೊ ಅದಕ್ಕೇ ನೋಡಿ ಹೇರ್ ಕಟ್ ಮಾಡಿಸ್ತಾ ಇದೆ. Let's go, ಹೇಗೆ ಕಾಣುತ್ತೆ ತೋರಿಸ್ತೀನಿ ನಿಮಗೆ. ಗೈಸ್, ಇವಾಗ ಅವರು ಫುಲ್ ಏನೋ ಹೊಸ ಅವರೇನೆ ಏನೋ ಡಿಸೈನ್ ಮಾಡ್ತೀನಿ ಅಂತ ಹೇಳಿ ನಾಳೆ ಶೂಟ್ ಇರೋದಕ್ಕೆ ಅವರೇನೆ ಪ್ಲ್ಯಾನ್ ಮಾಡ್ತವ್ರೆ. ನೋಡೋಣ, ಚೆನ್ನಾಗಿ ಮಾಡ್ತಾರಂತೆ. Let's go guys, finally ಹಿಂಗಾಗಿದೆ. ಬೈ, ಫಿನಿಶ್ ಆಯ್ತಾ? ಫೈನಲ್ ಫಿನಿಶ್ ಆಯ್ತಾ? ಶ್ಯೂರಾ? ಫೈನಲ್ ಬೇರೆ ಏನು ವರ್ಕ್ ಮಾಡೋದಿಲ್ವಾ?
Final final.
Guys ನೋಡಿ, ಕಟ್ಟಿಂಗ್ ಹಿಂಗೆ ಬಂದಿದೆ. ರಿಮೂವ್ ರಿಮೂವ್ ಕರ್ನ ಬೋಲ್ತಾವ. ಗೈಸ್, ಈ ಥರ ಕಟಿಂಗು ಯಾರು ಇಷ್ಟಪಡ್ತಾರೆ?
ಹೇಳ ನಿಮಗೆ ಅರ್ಧ ಗಂಟೆ ಲೇಟ್ ಆಗುತ್ತೆ.
ಬನ್ನಿ
ನಾನು ಒನ್ ಅವರ್ ಅಂತ ಹೇಳಿದೆ.
ಬನ್ನಿ. ಅವು
Prank नहीं हुआ, प्रैंक खत्म हो गया, प्रैंक खत्म हो गया ना।
ಕ್ಯಾ ಕ್ಯಾ ಬೈ, ಕ್ಯಾ ಪ್ರ್ಯಾಂಕ್, ಕ್ಯಾ ಪ್ರ್ಯಾಂಕ್ ಬೈ,
ओके ओके, कुछ भी नहीं, चलो कुछ भी नहीं भाई।
ಕ್ಯಾ ಪ್ರ್ಯಾಂಕ್, ಕ್ಯಾ ಪ್ರ್ಯಾಂಕ್ ಬೈ? ನೋಡಿ ಗೈಸ್, ಇಲ್ಲಿ ಏನು ಏನೋ ಇಲ್ಲ ಪ್ರ್ಯಾಂಕ್ ಅಂತೆ. ಕ್ಯಾ ಪ್ರ್ಯಾಂಕ್?
ಕ್ಯಾ ಪ್ರಾಂಕ್ ಬೋಲ್?
कुछ भी नहीं ब्रो।
ಕ್ಯಾ ಎಲ್ಲ ಕ್ಯಾ ಪ್ರಾಂಕ್ ಬೋಲ್?
नहीं, मैं उसको बोला, उसको बोला मैं।
ಕ್ಯಾ ಉಸ್ಕಾ ಬೋಲ್?
वो है ना साथ की।
ಏನು ಪ್ರ್ಯಾಂಕು?
मालूम नहीं क्या प्रैंक।
ತುಂಬ
ಇದ ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ.
ಓನರ್ ಬತ್ ಫೋ ಕಾಲ್ ಕರ್ನ.
करो करो।
ಹಾಂ, ಏ ಹಿಂದಿ ಬರಲ್ಲ, ಹಂಗೆಲ್ಲ ಆಡ್ಕೋಬಾರ್ದು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ತುಮಾರ ಓನರ್ ಫೋನ್ ಕರ್ ಬೈ.
हाँ, करो, नंबर दे रहा मैं, करो।
ಕಂಬರ್ ನಂಬರ್ ದೇನಾ.
क्या हुआ?
नहीं, अच्छा नहीं.
क्या अच्छा नहीं? क्या अच्छा नहीं? क्या अच्छा नहीं?
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
कटिंग अच्छा नहीं है.
क्या हुआ?
अच्छा नहीं, कटिंग अच्छा नहीं.
आपने इसको क्या बोला था?
कुछ भी नहीं बोला था।
आप बोला था।
हाँ, तुम तुम्हारा ओनर फोन बात करो.
आप मैं वेट कर।
हाँ.
आप इसको कटिंग के लिए क्या बोला था?
क्या कन्नड़ा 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 तो नहीं.
नहीं समझ रहा हूँ।
नहीं, आप इसको बोला था इतना शॉर्ट करना है इतना।
हाँ, शॉर्ट करना मैं बोलता, ये कटिंग है.
हाँ।
कटिंग कटिंग नहीं, कटिंग कटिंग नहीं, कटिंग कटिंग नहीं.
फोन में फोन में फोन में दिखाया क्या?
हाँ.
फोन में दिखाया?
फोन नहीं, फोन फोन का.
ओनर को फोन करना।
हाँ, फोन करना. क्या मैनेजमेंट?
नहीं, हम स्टाफ है।
ಸ್ಟಾಫ್ है क्या? ಯಾರ ಈ ಥರ ಕಟಿಂಗ್ ಮಾಡ್ತಾರೆ ಈ ಥರ? ಹಾಂ, ಯಾರು ಈ ಥರ ಮಾಡ್ತಾರೆ? ಯಾರಾದ್ರೂ ಮಾಡ್ತಾರಾ?
ओनर से बात करो।
ಅಲ್ಲ, ಓನರ್ದ ಮಾತ್ಕರೋದೇನಿಲ್ಲ ಇಲ್ಲಿ.
एक मिनट मैंने बोला।
ಮಾ ಬಾ ಮಾತ್ಗಡಿ. ಈ ಥರ ಆದರೆ ನಾವಿಲ್ಲಿ. ಹಾಂ, ಅಲ್ಲ ಮೇಡಮ್, ಇಲ್ಲಿ ನಮಸ್ತೆ.
ನಮಸ್ಕಾರ, ಹೇಳಿ.
ಇದು ಮ್ಯಾಮ್, ಇಲ್ಲಿ ನಿಮ್ಮದು ಶಾಪ್ ನೇಮ್ ಏನು? ಏರ್ ಆ್ಯಂಡ್ ಫ್ಲೇರ್ ಅಂತನಾ? ಆ, ಅಲ್ಲ ಮ್ಯಾಮ್, ಇದು ಇಲ್ಲಿ ನಾವು ಹೇರ್ ಕಟ್ ಮಾಡ್ಸಂತ ಬಂದಿದ್ವಿ. ಅಲ್ಲ ಮ್ಯಾಮ್, ಈ ಥರನ ಕಟಿಂಗ್ ಮಾಡೋದು ಅಂದ್ರೆ ಹೇಳ್ ಹೇಳ್ದಂಗೆ ಮಾಡ್ಬೇಕಲ್ವಾ? ಇಲ್ಲ, ಚೆನ್ನಾಗಿ ಮಾಡಿದ್ರೆ ನಿಮಗೆ ಫೋನ್ ಮಾಡ್ತಿದ್ವಾ? ಆ, ಕೊಡ್ತೀವಿ, ಮಾತಾಡಿ. ಈ ಥರ ಕಟಿಂಗ್ ಎಲ್ಲ ಮತ್ತೆ ನಿಮ್ಮ ಮ್ಯಾನೇಜ್ಮೆಂಟ್ ಯಾರೋ ಮಾತಾಡ್ತಾರೆ, ಅವರು ಮಾತಾಡಿ ತಳಿ. ಲೇಡಿ ಸ್ಟಾಫ್ ಅಂತೆ.
हेलो। हेलो। हाँ जी मैम।
ಅಷ್ಟೇ.
ಗೊತ್ತಾಗ್ಬಿಡ್ತು ಗೈಸ್. ಮ್ಯಾಮ್ ಹೇಳಿದ್ರಾ? ಕೊಡಿ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ. ಮ್ಯಾಮ್, ನಾನು ನಿಮಗೆ ಹೇಳಿ ಅಂತ ಹೇಳಿದ್ವಾ? ಹಲೋ, ಹೌದಾ? ಗ- ಇಲ್ಲ ಮ್ಯಾಮ್, ತುಂಬ ಚೆನ್ನಾಗಿ ಮಾಡಿದ್ರು. ಇದು ಓಕೆ, ಇದು ಅಡ್ರೆಸ್ ಎಲ್ಲ ಹೇಳ್ಕೊಂಡು ನಾನು ಇಲ್ಲಿ ನನ್ನ ಯೂಟ್ ನನ್ನ ಯೂಟ್ಯೂಬ್ ನಾನು ಯೂಟ್ಯೂಬರ್ ನಾನು ನಾನು ಲಾ ಡೈಲಿ ಲಾಗರ್ ನಾನು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಮಾಮೂಲಿ ಡೈಲಿ ಲಾಗ್ ಮಾಡ್ತೀನಲ್ಲ, ಸೊ Okay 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 number ಕೊಟ್ಟು ಹೋಗ್ತೀನಿ ಮ್ಯಾಮ್. ಓಕೆ, ತುಂಬ ಚೆನ್ನಾಗಿ ಮಾಡಿದ್ರು ವರ್ಕರ್ಸ್ ಎಲ್ಲ, ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ರು. Okay okay thank you ma'am, thank you thank you. Okay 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 sorry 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 thanks bro, ಸಕ್ಕದ ಮಾಡೋದು ಗುಡ್ ಫೈನ್. ಇದು ಅಡ್ರೆಸ್ ಲೊಕೇಶನ್ಸ್, ಅಡ್ರೆಸ್ ಲೊಕೇಶನ್ ಮೇರೆ ನಹಿ ಕೊಡಿ.
मेरे को मेरे को नहीं मालूम यार, अभी नहीं मालूम।
ಇದ್ರ ಅಡ್ರೆಸ್ ಲೊಕೇಶನ್ ಇದ್ರೆ ಇಲ್ಲಿ ನಾನು ಲಾಗಲ್ಲಿ ಇಡ್ತೀನಿ ಇಲ್ಲೇನೆ. ಹಾಂ ಹಲೋ ಮ್ಯಾಮ್, ಹಲೋ. ಹಾಂ Okay, ಬೇಜಾರಾಯ್ತಾ?
Okay ma'am.
ಬೇಜಾರಾಯ್ತಾ?
Okay.
ಬೇಜಾರಿ ಭಯ ಆಗ್ಬಿಡ್ತಂತೆ ಬ್ರೋ. ನಿಮ್ ನಿಮ್ಗೆ ಇವು ಮಾಲೂಮ್ ನೈ ಮ್ಯಾಮ್ ಮ್ಯಾಮ್ ಬೋಲ್ನಾ ತೋ ಗೈಸ್, ನಾನು ಇದ್ರ ಪ್ರ್ಯಾಂಕ್ ಮಾಡೋದನ್ನ ನಾನು ಮುಂಚೆ ಮ್ಯಾಮ್ ಮ್ಯಾಮ್ ಬೋಲ್ನಾ ತೋ ನೋಡಿ ಮ್ಯಾಮ್, ಅದಕ್ಕೆ ಅದಕ್ಕೆ ಅವ್ನು ಗಾಬರಿ ಆಗಿಲ್ಲ.
हाँ, तो मेरे को मालूम है यार।
ಇಲ್ಲಾಂದ್ರೆ ಗೈಸ್ ಸಕ್ಕ ಅಲ್ಲಿ ಕಟಿಂಗ್ ಮಾಡ್ಬೇಕು.
She got
She got fear. Show me your hands, show me your hands.
shaking, no shaking, no shaking. No, she is all right.
No shaking. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ನೋಡಿ ಗೈಸ್, ಫುಲ್ ಫುಲ್ ಶವರ್ ಆಗ್ಬಿಟ್ಟಿದ್ದಾರೆ ಅವರು. ಓಕೆ ಗೈಸ್, ನೋಡಿ ಇದ್ರದ್ದೊಂದು ನಾನು ಸಿನಿಮೆಟಿಕ್ ಶಾಟ್ ಹಾಕ್ತೀನಿ. ವರ್ಕ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು. ಇರ್ಫಾನ್ ಬೈನ ಮೀಟಪ್ ಮಾಡ್ಬೇಕು ನೀವು ಇಲ್ಲಿ. ಬ್ರೋ, ನಮ್ಮ ಕಡೆಯಿಂದ ಯಾರೇ ಬಂದ್ರು ಮೀಟಪ್ ಮಾಡ್ಬೇಕು ಹೇರ್ ಕಟ್. ಓಕೆ, ನಿಮ್ಮದು ನಿಮ್ಮ ವರ್ಕ್ ಬ್ಯೂಟಿಷಿಯನ್ಸ್. ನಮಗೂ ಟ್ಯಾನ ರಿಮೂವ್ ಮಾಡ್ತೀರಾ? ಓಕೆನಾ? ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ ಗೈಸ್. ಇವಾಗ ಇದ್ರದ್ದೆಲ್ಲ ಮುಗೀತು. ಈಗ ಒಂದು ಇದ್ರದ್ದು ಒಂದು ಸಿನಿಮೆಟಿಕ್ ಶಾಟ್ ಹಾಕ್ತೀನಿ. ಇದು ಪ್ರಮೋಷನ್, ಪ್ರಾಮಿಸ್ ಪ್ರಮೋಷನ್ ಅಲ್ಲ, ಪ್ರಮೋಷನ್ ಇದು. ಆ ಯಾ ಯಾ
Hey, madam, this is not a promotional video.
bro, promotion no, I am random video ಮಾಡಿದ್ದು.
This is just
Random video, promotion video,
it's a random video.
random, no promotion, paid promotion guys. ಇದು ರಿಯಲ್ ಆಗಿ ಬಂದಿತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ನೋಡಿ ನಮ್ಮ ಟೀಮ್ ವರ್ಕ್ ಎಲ್ಲ ಇಲ್ಲಿ ಕೂತಿ ಹೆಂಗೆ ಅವರೇ ಅವರನ್ನೇ ಕೇಳಿ ಚೆನ್ನಾಗಿ ಮಾಡಲ್ವಾ ಸರ್?
लैंग्वेज में प्रॉब्लम है ना?
ಲ್ಯಾಂಗ್ವೇಜ್ ತುಮಾರಾ ಮೇರಾ ಲ್ಯಾಂಗ್ವೇಜ್ ಮೇರಾ ಪ್ರಾಬ್ಲಮ್ ನಹಿ, ತುಮಾರಾ ಪ್ರಾಬ್ಲಮ್ ಹೈ, ತೋ ಕನ್ನಡ ಬಾತ್ ಕರ್ನಾ ತು.
कर्नाटका है ना?
ಓಕೆ ಓಕೆ, ಆದಷ್ಟು ಕನ್ನಡ ಟ್ರೈ ಮಾಡಿ. ಕನ್ನಡ ಬರಲ್ವಾ?
ಸ್ವಲ್ಪ ಸ್ವಲ್ಪ.
Very good, very good, super bro. Kannada ಬರ್ತಲ್ಲ ಮಾಸ್ಟರ್?
टू डेज हुआ मेरे को अभी आए हुए।
ಕನ್ನಡ ಬರುತ್ತೆ ಏನಿ ಸ್ವಲ್ಪ ಸ್ವಲ್ಪ ಕಲಿತೀನಿ ಏನಿ ಕಲಿತೀನಿ.
हाँ ओके। ಕಲಿತೀನಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ವೆರಿ ಗುಡ್, ಕಲಿತೀನಿ. ಓಕೆ ಗೈಸ್, ತುಂಬ ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇದು ಸಿನಿಮೆಟಿಕ್ ಶಾರ್ಟ್ಸ್ ಹಾಕ್ತೀನಿ, let's go. ಇದೆಲ್ಲ ಇದೆಲ್ಲ ಶೂಟ್ ಎಲ್ಲ ಮುಗೀತು ನೋಡಿ. ಈಗ ಹೇರ್ ಕಟ್ಟಿಗೆನೆ ಇದೆಲ್ಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಓಡೋಣ. ಇವತ್ತಿಂದು ನಮ್ಮದು ಕಂಟೆಂಟ್ ಶೂಟ್ ಅಲ್ಲಿ ಮುಗಿದಿದೆ. ಈ ಪ್ರ್ಯಾಂಕ್ ಪ್ರ್ಯಾಂಕ್ ಅಯ್ಯೋ ಒಂದು ತಮ್ಮನಿಗೆ ಒಂದು ಫೋಟೋ ಶೂಟ್ ಹಾಕ್ಬೇಕಾಯ್ತು. ಬನ್ನಿ ನೋಡಿ ಗೈಸ್, ನೋಡಿ ಇಲ್ಲೇನೆ ಆ ಸಲೂನ್ ಇರೋದು. ಅವ್ರದ್ದು ಸಕ್ಕತ್ ಆ ಹುಡುಗಿ ಒಂದು ಪಾಪ ಗಾಬರಿ ಆಗ್ಬಿಡ್ತದಾಗೆ ನಾನು ಹೇಳಿದ ತಕ್ಷಣದಾಗೆ.
ಓನರಿಗೆ ಕಾಲ್ ಮಾಡ್ರು. ಓನರಿನ ಮುಂಚೆ ಪ್ಲಾನ್ ಮಾಡಿದ್ದೆ ನಾನು ಪ್ರ್ಯಾಂಕ್ ಅಂತ. ಓನರಿಗೆ ಪ್ಲಾನ್ ಮಾಡಿದ್ದೆ, ನಮ್ಮ ಟೀಮ್ಗೆಲ್ಲ ಪ್ಲಾನ್ ಮಾಡಿದ್ದೆ. ಬಟ್ ಅವ್ ಹುಡ್ಗಂಗೆ ಹುಡ್ಗಂಗೆ ಹಾಕೊಟ್ಬಿಟ್ಟವ್ರೆ, ಆ ಹುಡ್ಗಂಗೆ ಹಾಕೊಟ್ಬಿಟ್ಟವ್ರೆ. ಆಮೇಲೆ ಗೈಸ್
ಅಂದ್ರೆ ಗಾಬರಿ ಬಿದ್ದೋಗ್ಬಿಟ್ರಲ್ಲ.
ಗಾಬ್ರಿ ಬಿದ್ದೋಗ್ಬಿಡೋರು ಇಲ್ಲ ಅವ್ಡಿ, ಅದಕ್ಕೆ ನಾ ಹುಡುಗಿ ಹೇಳ್ಕೊಬಿಟ್ಟು ಗಾಬರಿ ಮಾಡ್ಸಿತ್ತು ನಾನು ಅದನ್ನ ಆ ಹುಡುಗಿನ. ಹೋಗಿ ಗೈಸ್, ಇದೆಲ್ಲ ಜಸ್ಟ್ ಫನ್ ಅಷ್ಟೇನೆ. ಸೊ ನೋಡಿ ಇಲ್ಲಿದೆ, ಯಾರು ಹೇರ್ ಕಟ್ ಏನಾರ ಮಾಡ್ರೆ ಇನ್ಸ್ಟಾ ಪ್ರಮೋಟ್ ಮಾಡ್ತೀನಿ, ಇನ್ಸ್ಟಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಎಲ್ಲ ಇನ್ಫುಟ್ಸ್ ಇಡ್ತೀನಿ. Okay, let's go. ಅದೇ ಗ್ಯಾಪಲ್ಲಿ ಅವಳು ಏನೋ ಕೇಳಿದ್ಲು, ಅದಕ್ಕೋಸ್ಕರ ನೋಡಿ ಎಷ್ಟು ತಗೊಂಡೋ ಅಂತ ಬಂದಿದ್ದೀನಿ. ಇದ್ರಲ್ಲಿ ಯಾವ್ದ್ಯಾವ್ದು ಇಷ್ಟ ಅಷ್ಟು ತಗೊಂಡೋಗ್ತೀನಿ, ಸರಿ ತೋರಿಸಿ ಅಂತ ಹೋಗ್ತಾನೆ. ಇದೊಂದು ಐದು ರೂಪಾಯಿ ಅಂದರೆ ಇದೊಂದು ಒಂದು ಇಪ್ಪತ್ತು, ಇದೊಂದು ನಾಲ್ಕು ಕೊಡಿ, ಇದೊಂದು ನಾಲ್ಕು ಕೊಡಿ, ನಾಲ್ಕು ಬೇಡ ಎರಡು ಕೊಡಿ ಸಾಕು, ಎರಡು ಕೊಡಿ ಅದನ್ನು.
ನಾಲ್ಕು
ಗೈಸ್ ಇದೆಲ್ಲ ತಿನ್ನಬಾರ್ದು, ಬಟ್ ಅವ್ಳಿಗೆ ಇಷ್ಟ ಅಂತ ತಗೊಂಡು ಹೋಗ್ತಿದ್ದೀನಿ, ಪ್ರಮೋಟ್ ಮಾಡ್ತೀನಿ ಇದು ಮಾಡಿ. ಮತ್ತೆ ಇದೆಷ್ಟಿದು?
ಅದು ಅಷ್ಟೇ ಐದು ರೂಪಾಯಿ.
ಐದು, ಇದೊಂದು ಎರಡು ಕೊಡಿ. ಗೈಸ್ ಅವ್ಳಿಗೆ ಇಷ್ಟ ಅಂತ ತಗೊಂಡು ಹೋಗ್ತಿದ್ದೆ ಅಷ್ಟೇ, ಬೇರೆ ಏನಿಲ್ಲ.
ಬೇರೆ ಅದು ಅಷ್ಟೇ ಐದು ಎಲ್ಲ ಐದು.
ಇದೇನು ಎಲ್ಲ ಐದು ರೂಪಾಯಿನಾ? ಎಲ್ಲ ಎರಡು ಕೊಟ್ಬಿಡಿ.
ಬೇರೆ ಇದು ಐದಾ?
ಇದು ಇಲ್ಲ ಐದು ರೂಪಾಯಿನಾ?
ಅದು ಐದು ರೂಪಾಯಿ.
ಇದು ಕೊಡಿ ಸಾಕು, ಅದು ಬೇಡ ಬೇಡ ಅದು ಇಲ್ಲಿ ಆಯಿತು.
ಇದು ಬೇಡವಾ?
ಮತ್ತು ಇನ್ನೆರಡು ಪೇಸ್ಟ್ ಕೇಕ್ ಕೊಟ್ಬಿಡಿ ಬಾಯ್. ಈಗ ರೆಡ್ ವೆಲ್ವೆಟ್ ಹಂಗೊಂದು ಮತ್ತು ಚಾಕ್ಲೇಟ್ ಅಂತ ತಂದಿದ್ದೀನಿ. Let's go. ಇವಾಗ ನೋಡಿ ಫೈನಲ್ ಎಲ್ಲ ತಗೊಂಡು ಬನ್ನಿ. ಹೋಗು. ಹೇಗಿದೆ ಏನು ವ್ಲಾಗ್ ವ್ಲಾಗ್ ಯೂಟ್ಯೂಬ್ ವ್ಲಾಗು. ಬನ್ನಿ ಗೈಸ್, ಈಗೆಲ್ಲ ತಗೊಂಡಾಯ್ತು ಫೈನಲ್ಲು. ಈಗ let's go ಹೊರಡುವ. ನೋಡಿ ಇದು ಓಪನ್ ಆದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹೇಳಿ ನೋಡಿ, ಎಲ್ಲ ಬರೀ ಖಾಲಿ ಖಾಲಿ ಖಾಲಿ, ಯಾರು ಇಲ್ಲ ಅಲ್ಲಿ ಇದ್ದೋದಾಗ. ಜೀವನನೇ ಅಷ್ಟು ಅಲ್ವಾ ಗೈಸ್, ಇದ್ದಾಗ ಎಲ್ಲ ಹೋದಾಗಿಲ್ಲ. ನೋಡಿ ನಮ್ಮ ಟೀಮಲ್ಲಿ ಹೆಂಗ್ ಕುಣ್ತವ್ರೆ ಗಾಡಿ ಏಟ್ ಮಾಡ್ಕೊಂಡು. ಅದೇನದು ಈ ಚಿಕನ್ ಗೈಸ್, ಚಿಕನ್ ಇವತ್ತೇನು ಚಿಕನ್ ತಿನ್ಬೇಕು ಅಂತ ಚಿಕನ್ ತಗೊಂಡಿದ್ದೀನಿ.
ಚಿಕನ್.
ಚಿಕನ್ ಗ್ರೇವಿ ಮಾಡ್ಕೊಂಡು ತಿನ್ನೋಣ ಬನ್ನಿ. Let's go guys, ಹೊರಡೋಣ. ಸಂಜೆ ಹಾಲು ತಗೋಬೇಕಾಗಿತ್ತು, ಬನ್ನಿ ಈಗ ಹಾಲು ಮತ್ತೆ ರಾಗಿ ಪುಡಿ, ರಾಗಿ ಪುಡಿ, ರಾಗಿ ಹಿಟ್ಟು, ರಾಗಿ ಹಿಟ್ಟು ಮತ್ತೆ ಏನೇನೋ ಕಲ್ಸವ್ರೆ ಗೈಸ್. ಈಗ ಐಟಮ್ ಎಲ್ಲ ತಗೊಂಡಾಯ್ತು. ಇವತ್ತು ಹೊರಗಡೆ ಕೆಲಸ ಎಲ್ಲ ಮುಗೀತು. ಈಗ ಏನಿದ್ರು ಮನೆಗೆ let's go ಹೊರಡುವ ನಮ್ಮ ಬೇಬಿ ಜೊತೆ. ನೋಡಿ ಗೈಸ್, ನನ್ನ ಮಗಳು ಬಂದ ತಕ್ಷಣ ಓಡ್ ಬರ್ತಾಳೆ. ಇಲ್ಲಿ ಡೋರ್ ಹಾಕೋಬೇಕಾಯ್ತು, ಹಾಕಿಲ್ಲ. ನೋಡಿ ಗೈಸ್, ಇವಾಗ ಅವಳಿಗೆ ಸರ್ಪ್ರೈಸ್ ಕೊಡುವ. ನೋಡಿ ಬಿಗ್ ಬಾಸ್ ಇಡ್ತಾರೆ, ಕಣ್ಣು ಮುಚ್ಕೊಳ್ಳಿ, ಏನು ತಂದಿರ್ಬೋದು ಗೆಸ್ ಮಾಡಿ. ನಾನು ಅದು ಆಫ್ ಮಾಡೋದನ್ನ ನಾನು ಏನು ತಂದಿರ್ಬೋದು ಗೆಸ್ ಮಾಡು ನೋಡೋಣ. ಹಾಂ, ನಿನ್ನ ಪ್ರಕಾರ ಸೊ ಇಂಟರ್ ನಿನ್ನ ಪ್ರಕಾರ ಏನು ತಂದಿರ್ಬೋದು?
ಹಿಂಡ್ ಕೊಡ್ಬೇಕಲ್ಲಿ. Ice cream,
ice ಕ್ರೀಮಾ? ಅದಾದಮೇಲೆ
ಚಾಕ್ಲೇಟ್,
ಅದಾದಮೇಲೆ
ಕೇಕ್.
ಹ್ಞೂ ಓಕೆ, ಒಂದು ನನ್ನ ಕಣ್ಬಿಡೋ ಕಣ್ಣು ಇದು ಮೋಸ ಮಾಡೋಂಗಿಲ್ಲ, ಕಣ್ಣು ಮುಚ್ಕೋ.
ಹಾಂ, ಕಣ್ಣಪ್ಪನ್ ಮಾಡು.
ಯಾಕೆ?
ಆಯ್ತು ಆಯ್ತು ಆಯಿತು ಆಯ್ತು. ಒಂದೇ ಕೇಕ್ ಅಲ್ವಾ? ಅದು ನಿಂಗೆ ಇಷ್ಟ ಆಗಿರೋ ಪೇಸ್ಟ್ರಿ ಕೇಕು ವಿತ್ ಚಾಕ್ಲೇಟು, ಓಕೆನಾ?
ಹಾಂ ಹಾಂ
ಕಣ್ಮುಚ್ಕೋ, ಕಣ್ಮುಚ್ಕೋ, ಜಾಸ್ತಿ ಇದ್ದಾವೆ. ಕಣ್ ತೆಗಿಯಂಗಿಲ್ಲ, ಪ್ರಾಮಿಸ್ ತೆಗೆದ್ರೆ. ಕಣ್ ತೆಗಿ ಅಪ್ಪ, ಹಿಂಗೆ ಮಾಡಂಗಿಲ್ಲ ಹಿಂಗೆ. ಇದ್ರ ಮೋಸ ಮಾಡ್ರೆ ನೆಕ್ಸ್ಟ್ ಟೈಮ್ ನಾನು ನಿಂಗೆ ಸರ್ಪ್ರೈಸ್ ಕೊಡಲ್ಲ, ಓಕೆನಾ? ಅದಾದ್ಮೇಲೆ ನೆಕ್ಸ್ಟ್ ಈಗ ಚಾಕ್ಲೇಟ್ಸ್ ಅಲ್ವಾ? ಹಾಗೆಲ್ಲ ನೋಡಿದ್ರೆ ಪ್ರಾಮಿಸ್ ಮಾಡಿದ್ದೀನಿ ಗೈಸ್.
ಹಾಂ
ನೋಡಿ, ನೀವೇ ನೋಡ್ತೀರಿ ಉಳಿಸ್ಕೊತಾಳೋ ಇಲ್ವೋ ಅಂತ. ಹಾಂ, ಇವಾಗ ಇನ್ನೆರಡು. ಖುಷಿ ಆಯ್ತಾ? Close your eyes. ಮತ್ತು ಪಟ್ಟೆ ಮುಚ್ಕೋಬೇಕು, ನನ್ನ ಟೈಮ್ ಆಯ್ತು, ಹೊಟ್ಟೆ ಹಸಿತು ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಗೈಸ್, ಹಾಂ, ಮತ್ತೆ ಕಣ್ಣು ಮುಚ್ಕೋಬೇಕು. Open your eyes, open, close close your eyes, close your eye.
ಹಾಂ.
ಇಷ್ಟು ಇದು ಇಷ್ಟನೇ ಅವಳಿಗೆ, ಎಲ್ಲ ಥರ ಚಾಕ್ಲೇಟ್ಸು ಇದು, ಓಕೆನಾ? ಕಣ್ಮುಚ್ಕೋ, ಇನ್ನೂ ಇದೆ, ಕಣ್ಮುಚ್ಕೋ. ಇದು ಜಾಸ್ತಿ ಇಷ್ಟ ಗೈಸ್ ಅವಳಿಗೆ, ಇದು ಸಖತ್ ಇಷ್ಟ. ಬಟ್ ಇದು ಯಾರು ಜಾಸ್ತಿ ಇದೆಲ್ಲ ತಿನ್ಬೇಡಿ ಗೈಸ್, ಇಷ್ಟ ಅಂತ ಅಂದ್ಬಿಡಿ ಅಷ್ಟೇ ಅವಳಿಗೆ. ಓಕೆ, ಇನ್ನು ಇದು ಕೇಕ್ ತಿನ್ನೋಕ್ಕೆ ಇಬ್ರಿಗೆ, ನನಗೊಂದು ನಿನಗೊಂದು.
ಜಲ್ಲಿ. ಹ್ಞೂ, ನನಗೊಂದು ನಿನಗೊಂದು ಅಂತ ಎರಡು.
ನಾ ಎರಡು ತಾನೇನಪ್ಪ? ಹ್ಞೂ, ನಾನು ರೆಡ್ ವೆಲ್ವೆಟ್ ಇಷ್ಟ ಅಲ್ಲ ನನಗೆ ಕೇಕಲ್ಲಿ, ನಾನು ನಿನಗೆ ಅದು ನನಗೆ ಇಷ್ಟ ಅದಕ್ಕೇನೆ.
ನನಗೆ ಕಹಿ, ಅದು ಕಹಿ.
ಹೋಗಿ let's go. Charger charger ಬೇರೆ ಕರೆಂಟ್ ಇಲ್ಲ ಗೈಸ್, ಯಾಕೋ ಚಂದ್ರಪ್ಪಣ್ಣ ಕರೆಂಟ್ ಕೊಡ್ತಿಲ್ಲ, ಆಲ್ಟರ್ ಮಾಡ್ತಾರೆ, ಸೊ ಅದಕ್ಕೋಸ್ಕರ.
ಕರೆಂಟ್ ಇದೆ.
ಇವಾಗ ಬಂದಿದೆ, ಬೆಳಿಗ್ಗೆಯಲ್ಲಿತ್ತು.